A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಆ, ದೇಶದ ಪ್ರತಿ ಗ್ರಾಮಗಳಲ್ಲಿ, ಪ್ರತಿ ನಗರಗಳಲ್ಲಿ ಕೂಡ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ಇವತ್ತು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಥರ್ಗಾ ಗ್ರಾಮದಲ್ಲಿ ಕೂಡ ಇಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆ, ಈ ಕಾರ್ಯಕ್ರಮದಲ್ಲಿ ಆ, ಶ್ರೀರಾಮ ಜಯಂತಿ ಅಯೋಧ್ಯೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಆ, ಶ್ರೀ ಮುರುಗೇಂದ್ರ ಸ್ವಾಮೀಜಿಗಳು ಮತ್ತು ಪುರೋಹಿತ ಗುರುಗಳು ಹಾಗೆ ಜ್ಞಾನಭಾರತಿಯ ವಿದ್ಯಾರ್ಥಿಗಳು ಹಾಗೂ ಆರ್ ಎಂ ಬಿರಾದರ ವಿದ್ಯಾರ್ಥಿಗಳು, ಎಲ್ಲ ಶಿಕ್ಷಕರು, ಊರಿನ ಪ್ರಮುಖರು, ಎಲ್ಲ ಸಾರ್ವಜನಿಕರು ಒಗ್ಗಟ್ಟಾಗಿ ಸೇರಿಕೊಂಡು ಶ್ರೀರಾಮ ಜನ್ಮಭೂಮಿಯ ಆ, ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾಯಂಕಾಲ ಏಳು ಗಂಟೆಗೆ ದೀಪೋತ್ಸವ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ.
ಈ ಬರೇ ರಾ ಅಕ್ಷರದ ಬಗ್ಗೆ ಅಂದಿ, ಇನ್ನು ಮ ಅಕ್ಷರ ಮಹೇಶ್ವರ. ಅದಕ್ಕೆ ಇನ್ ಮ್ಯಾಲ ನಾವು ಲಿಂಗಾಷ್ಟಕ. ಓಕೆ, ಬ್ರಹ್ಮ ಸುರಾರ್ಚಿತಲಿಂಗಂ ನಿರ್ಮಲಭಾಸಿತ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿ ಪ್ರವರಾರ್ಚಿತಲಿಂಗಂ ಕಾಮದಹನು ಕರುಣಾಕರಲಿಂಗಂ ರಾವಣದರ್ಪ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನ ಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕುಂಕುಮಚಂದನ
ಲೇಪಿತಲಿಂಗಂ ಪಂಕಜಹಾರ ಸುಶೋಭಿತಲಿಂಗಂ
ಸಂಚಿತ ಪಾಪ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಗಣಾರ್ಚಿತ ಸೇವಿತಲಿಂಗಂ.
वै भक्तिभिरेव च लिङ्गं दिनकरकोटिप्रभाकरलिङ्गं तत्प्रणमामि सदा शिवलिङ्गम्। अष्टदलोपरिवेष्टितलिङ्गं सर्वसमुद्भवकारणलिङ्गम् अष्टदरिद्रविनाशकलिङ्गं तत्प्रणमामि सदा शिवलिङ्गं। सुरगुरुसुरवर
पूजितलिङ्गं सुरवनपुष्पसदार्चितलिङ्गं परं परं परमात्मकलिङ्गं
कलिङ्गं तत्प्रणमामि सदा
सदा शिवलिङ्गं।
लिङ्गाष्टकमिदं पुण्यं यः पठे शिवसन्निधौ शिवलोकमवाप्नोति शिवेन
सह मोदते।
ರೇವಣಸಿದ್ದೇಶ್ವರ ಪಾದರವಂದಗಳಲ್ಲಿ ಪಡಮಟ್ಟು ರಾಮಚಂದ್ರ ಭವ್ಯ ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮದ ಪ್ರಯುಕ್ತಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಣಿಪುರ ಮುರುಗೇಂದ್ರ ಸ್ವಾಮೀಜಿ ಅಪ್ಪವರಿಗೆ ಗ್ರಾಮದ ಪರವಾಗಿ ಮತ್ತು ಕರಸೇವಕರ ಪರವಾಗಿ ನಾನು ಅಷ್ಟಾಂಗದ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಿಗೆ ಆಗಮಿಸಿದ ಗುರುಪ್ರೇಮಿಗಳಾಗಿರ್ತಕ್ಕಂಥ ಪುರೋಹಿತ ಗುರುಗಳವರಿಗೆ ಸಮಸ್ತ ಅಥರ್ಗಾ ಗ್ರಾಮದ ರಾಮ ಭಕ್ತರ ವತಿಯಿಂದ ಹಾಗೂ ಕರಸೇವಕರ ವತಿಯಿಂದ ನಾನು ಹೃದಯಪೂರ್ವಕವಾಗಿ ಅವರನ್ನು ಸ್ವಾಗತಿಸುತ್ತೇನೆ. ತೊಂಬತ್ತೊಂದರ ದಶಕದಲ್ಲಿ ಬಾಬ್ರಿ ಮಸೀದಿ ಒಂದು ವಿಚಾರದಲ್ಲಿ ಮತ್ತು ರಾಮ ಮಂದಿರ ಒಂದು ಸಂಘರ್ಷದಲ್ಲಿ ನಡೀತಕ್ಕಂಥ ಒಂದು ದೇಶದಲ್ಲಿ ನಡೀತಕ್ಕಂಥ ಒಂದು ಕೈಘಟನೆ. ಆ ಘಟನೆಯಲ್ಲಿ ತಮ್ಮ ಹೋರಾಟವನ್ನು ಮಾಡಿ ಜೈಲಿಗೆ ಕಾರ್ಯಾಗಾರಕ್ಕೆ ಹೋಗಿ ಬಂದಿರತಕ್ಕಂಥ, ರಾಮನ ಸಲುವಾಗಿ ಕಾರ್ಯಾಗಾರಕ್ಕೆ ಹೋಗಿ ಬಂದಿರತಕ್ಕಂಥ ಈ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಸುಭಾಷ್ ಕಾಕ ಕಲ್ಲೂರವರೆಗೂ ನಾನು ಹೃದಯಪೂರ್ವಕವಾಗಿ ನಾನು ಸ್ವಾಗತಿಸ್ತಿದ್ದೇನೆ. ಅರುಣ್ ಗೌಡ್ ಬಿರಾದರವರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಿದ್ದೇನೆ. ವಿಶ್ವನಾಥ್ ಸೌಕರ್ ವಾಲಿಯವರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಿದ್ದೇನೆ. ಶೈನಾಥ್ ವಾಲಿ ಸೌಕರ್ಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಿದ್ದೇನೆ. ಸಂಗಪ್ಪ ಕಾಕ ಹಿಟ್ನಾಳಿಯವರಿಗೂ ನಾನು ಸಂಗಪಕ್ಕ ಇಟ್ನಾಯವರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಚಂದ್ರಕಾಂತಣ್ಣ ಗೌರಿಗೆ ಅವರಿಗೂ ಹೃದಯಪೂರ್ವಕವಾಗಿ ನಾನು ಸ್ವಾಗತಿಸುತ್ತಿದ್ದೇನೆ. ಅಣ್ಣಪ್ಪಗೌಡರು ಶಿವನಿಗೆ ಅವರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಅಣ್ಣ ಅಣ್ಣಾರಾಯಣ ಬಿರಾದರ್ ಅವರು, ಅಣ್ಣಾರಾಯಣ ಬಿರಾದರ್ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸಿದ್ದಪ್ಪ ಗಂಟಿಯವರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸುಲೇಪ್ ಗೌಡರು ಬಿರಾದರ್ ಅವರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸಿದ್ದರಾಯಕ್ಕ ಹಿಟ್ನಾಳಿಯವರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮಲ್ಕಪ್ ಸೊಕ್ಕರ್ ಯಂಕಂಚಿಯವರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹುಚ್ಚಪ್ಪಣ್ಣ ಕಾಸ್ಗೌಡರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಸಂಜುವಣ್ಣ ಹಿಟ್ನಾಳಿಯವರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಮಲ್ಲಕ್ಕ ಶಿವರವರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಸಂಗ ಸಂಗಪ್ಪಣ್ಣ ಅಂಕಲಿಯವರು ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಶೈಲಣ್ಣ ಸಿಂದಿಗೆಯವರು ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮಲ್ಕಪ್ಪ ಸೊಕ್ಕರು ಮೋಸಲಿಗೆಯವರು ಅವರಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಸಿದ್ದಪ್ಪ ಸರ್ ಮಕ್ಳಿಯವರು ಗುರುಗಳಿಗೆ ಅವರು ನಾನು ಸ್ವಾಗತಿಸ್ತಾ ಇದ್ದೇನೆ. ಒಬ್ಬೈ ಸ್ವಾಮೀಜಿಯವರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬಹುಶಃ ಹದಿನೈದು ನೂರ ಇಪ್ಪತ್ತೆಂಟರ ದಶಕದಲ್ಲಿ ಬಾಬರ್ ಅನ್ನುವಂಥ ಒಬ್ಬರು ರಾಜರು ಮಸೀದಿ ಮಂದಿರವನ್ನು ಕೆಡವಿ ಮಸೀದಿ ಕಟ್ಟಿಂತ ಒಂದು ಆ ಇಸ್ವಿ. ಮುಂದೆ ರಾಮ ಮಂದಿರ ರಾಮ್ ರಾಮರು ದಶರಥ ಮತ್ತು ಕೈಕೇಯಿಯವರ ಪುತ್ರದಲ್ಲಿ ಜನ್ಮದಲ್ಲಿ ಜನ್ಮವನ್ನು ತಾಳಿ ಇವರು ಏಳ್ನೂರು ವರ್ಷಗಳ ಕಾಲ ತಮ್ಮ ಜೀವನವನ್ನೇ ತಂದೆಯನ್ನು ದಶರಥರ ರಾಜರ ಆದೇಶದ ಮೇರೆಗೆ ಹದಿನಾಲ್ಕು ವರ್ಷ ವನವಾಸವನ್ನು ಮಾಡಿ ಮುಂದೆ ಈ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಹುಟ್ಟಾಕಿದಂತ ಒಬ್ಬ ಮಹಾನ್ ಪುರುಷರು. ಅದಕ್ಕ ಬಹುಶಃ ಈ ಸ್ವಾಗತ ಭಾಷಣದಾಗ ಈ ಈ ಭಾಷಣವನ್ನು ಮಾಡ್ಬಾರ್ದು. ದಯಮಾಡಿ ನನಗ ಒಂದೇ ಒಂದ್ ನಿಮ್ಮಲ್ಲಿ ನಾವು ವಿನಂತಿ ಮಾಡ್ತೀನಿ, ರಾಮ ಅಂದ್ರೆ ನನಗೆ ಬಹಳ ಇಷ್ಟ. ಅದಕ್ಕೆ ದಯಮಾಡಿ ನಿಮ್ಮದು ನೋಡ್ರಿ, ಬಹುಶಃ ಯಾರೇ ಇವತ್ತ ಸಣ್ಣವ್ರು ಹಿಡಿದ್ರು ದೊಡ್ಡವ್ರ ತನ ಯಾರೇ ಇದ್ರು ಸ್ವಲ್ಪ ಬ್ಯಾಸರ ಬರ್ತಂದ್ರ ಅಯ್ಯೋ ರಾಮ ಅಂತ ಹೇಳಿ ಕುಂದಿರ್ತೀವಿ ನಾವು. ಅದಕ್ಕ ಶಾಂತಿಯುತವಂತ ಸಂಕೇತ ಅದು ರಾಮನದು. ಅದಕ್ಕೆ ದಯಮಾಡಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಅಥರ್ಗಾ ಗ್ರಾಮದ ಎಲ್ಲ ಸರ್ವ ರಾಮ ಭಕ್ತರಿಗೆ ನನ್ನ ಹೃದಯಪೂರ್ವಕ ಸ್ವಾಗತವನ್ನು ಬಯಸಿ, ನಮ್ಮ ಗುರುಪ್ರೇಮಿಗಳಾಗಿರ್ತಕ್ಕಂಥ ಪುರೋಹಿತ ಸರ ಧರ್ಮಪತಿಯವರಿಗಿರ್ತಕ್ಕಂಥ ಭಕ್ತರ ಎಲ್ಲರ ಪಾದಕ್ಕೆ ನಮಸ್ಕರಿಸಿ ನಾನು ಸ್ವಾಗತ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಅವರನ್ನು ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಹಾಗೆ ಇಲ್ಲಿ ಕುಳಿತಂತ ಇಪ್ಪತ್ತ್ ಮೂರು ಜನ ಯಾಕೆ ವೇದಿಕೆಯನ್ನ ಹಂಚಿಕೊಂಡಾರ ಅಂತ ಇನ್ನಷ್ಟು ಜನರಲ್ಲಿ ಕೆಲವೊಂದು ಜನರಲ್ಲಿ ಕುತೂಹಲ ಇರಬಹುದು. ಯಾಕಂದ್ರ ತೊಂಬತ್ತೊಂದು ತೊಂಬತ್ತೆರಡರ ಕಾಲದಲ್ಲಿ ಸುಮಾರು ಐದ್ನೂರು ವರ್ಷಗಳ ಹಿಂದಿನಿಂದಲೂ ಇಲ್ಲಿಯ ತನಕನೂ ರಾಮನ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದಕ್ಕಾಗಿ ಸಾಕಷ್ಟು ಜ ಇದರಲ್ಲಿ ಜನಗಳನ್ನು ಹೋರಾಟ ಮಾಡಿದ್ದು. ಅಂತಹ ಜನರಲ್ಲಿ ರಾಮ ಮಂದಿರದ ಪ್ರತಿಷ್ಠಾಪನೆಗೋಸ್ಕರ ಹೋರಾಡಿದಂತ ಕೆಲವೊಂದು ಜನ ಇವರು ಕೂಡ ಹೌದು. ಅದಕ್ಕೋಸ್ಕರ ನಾನು ಇವತ್ತು ಇವರನ್ನ ಈ ವೇದಿಕೆ ಮೇಲೆ ಸ್ವಾಗತ ಮಾಡ್ತಾ ಇದ್ದೇವೆ. ಧನ್ಯವಾದಗಳು ತಮ್ಮೆಲ್ಲರಿಗೂ. ಈಗ ಮುಂದಿನ ಘಟ್ಟ ವೇದಿಕೆ ಮೇಲಿರುವಂತ ಗಣ್ಯಮಾನ್ಯರನ್ನ ಸನ್ಮಾನಿಸುವಂತ ಒಂದು ಘಟ್ಟ. ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಧ್ಯಾನದೆಡೆಗೆ ಅನ್ನುವಂತ ಈ ಜ್ಞಾನದ ಜ್ಯೋತಿಯನ್ನ ಬೆಳಗಿಸುವಂತ ಒಂದು.
ವಂದನೇನೆ ಶ್ರೀ ರಘುರಾಮ ವಂದನೇನೆ. ಅವಧಿಯು ಮೀರಲು ಅಸವ ತೊರೆವೆನೆಂದು, ಅವಧಿಯು ಮೀರಲು ಅಸವ ತೊರೆವೆನೆಂದು ತವ ಕದಿ ಭರತನ ಮೋದಿಸಲೋ ರಘು ರಾಮ ವಂದನೇನೆ ಶ್ರೀ ರಘುರಾಮ ವಂದನೇನೆ. ಸಾಂಕೇತ ಪುರಪತಿ ಸಾಮ್ರಾಜ್ಯ ಲೋಲನಾಗಿ, ಸಾಂಕೇತ ಪುರಪತಿ ಸಾಮ್ರಾಜ್ಯ ಲೋಲನಾಗಿ ಸಾಕುವ ಜಗಗುರು ಮಹಿಪತೆ.
ಓಂಕಾರೇಶ್ವರರ ಅಡಿದಾವರೆಗಳಲ್ಲಿ ಸ್ಮರಿಸಿ ಕೂಡವೇ ಕೂತ್ಬಿಟ್ಟಾರ. ಇಲ್ಲ ಮಾಯಕ ಒಂದ್ ಹುಡುಗರ ಕೈ ಕೊಡಿಸ್ಬೇಕು ನೀವು ಅನ್ಸ ಒತ್ತಾಟೆ ಒಕ್ಕೋಲಿಂದ ಬರ್ಬೇಕು. ದಿನನಿತ್ಯ ಪ್ರಾರ್ಥನೆ ಮಾಡ್ತೀವಿ ನಾವು ಕ್ಲಾಸ್ನಾಗ. ಆ ರೀತಿ ಇವತ್ತ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದಕ್ಕೆ ಮೊದಲೊಂದು ಶ್ಲೋಕ ಒಂದು, ನಂತರ ಏನಪ್ಪಾ ಅಂದ್ರೆ ನಾವು ಪ್ರಾರ್ಥನೆ ಏನ್ ಮಾಡೋದು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಮೋ ನಮೋ ರಾಮ ನಮೋ ನಮಸ್ತೆ ನಮೋ ನಮೋ ನಾಥ ನಮೋ ನಮಸ್ತೆ. ಪುನಃ ಪುನಸ್ತೆ ಚರಣಾರವಿಂದಃ ನಮಾಮಿ ನಾಥ ಇತಿ ಚರಣಂ ಸ್ಮರೇಮಿ. ಶಾಂತಾಗಿ ರಾಮನ ಧ್ಯಾನ ಮಾಡ್ತಾ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿ ರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ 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 ರಾಮ. ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ಎನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ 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 ರಾಮ. ಒಳತಿ ನಡೆ ಮುನ್ನಡೆವ
ಮನವ ಕೊಡೋ ರಾಮ,
ಸೆಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ. ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ. ನನ್ನ ಬಾಳಿಗೆ ನಿನ್ನ ಹಸಿವೆ ಕೊಡೋ ರಾಮ, ಕಣ್ಣು ಕಳೆದರು ನಿನ್ನ ಕನಸು ಕೊಡೋ ರಾಮ. ನನ್ನ ಹರಣಕ್ಕೆ ನಿನ್ನ ಚರಣ ಕೊಡೋ ರಾಮ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ
ರಾಮ ರಾಮ ರಾಮ ರಾಮ. ಕೌಶಲ್ಯ ಆಗುವೆನು ಮಡಿಲಲ್ಲಿರೋ ರಾಮ, ವೈದೇಹಿಯಾಗುವೆನು ಒಡನಾಡು ರಾಮ. ಪಾದುಕೆಯ ತಲೆಯಲ್ಲಿಡೋ ಭರತನಾಗುವೆ ರಾಮ. ಸಹವಾಸ ಕೊಡು ಎನಗೆ ಸೌಮಿತ್ರಿ ರಾಮ, ಸುಗ್ರೀವನಾಗುವೆನು ಸ್ನೇಹ ಕೊಡೋ ರಾಮ. ಹನುಮನಾಗುವೆ ನಿನ್ನ ಸೇವೆ ಕೊಡೋ ರಾಮ, ಶಬರಿಯಾಗುವೆ ನಿನ್ನ ಭಾವ ಕೊಡೋ ರಾಮ.
ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ,
ನಿನ್ನಷ್ಟು ನೆಮ್ಮದಿಯು
ಎಲ್ಲಿಹುದೋ ರಾಮ
ರಾಮ
ರಾಮ ರಾಮ ರಾಮ.
ಮಡಿಲಲ್ಲಿ ಮರಣ ಕೊಡೋ
ರಾಜಕಾಯು ರಾಮ,
ಮಡಿಲಲ್ಲಿ ಅಡಿಯ ನಿಡೋ ನಾ ಅಹಲ್ಯ ರಾಮ. ನಾ ವಿಭೀಷಣ ಶರಣೋ ಭಾವ ಕೊಡೋ ರಾಮ, ನನ್ನೊಳಿದ ರಾವಣಗೆ ಸಾವ ಕೊಡೋ ರಾಮ. ಕಣ್ಣೀರ ಕರೆಯುವನು ನನ್ನ ತನ ಕಡೆ ನಿನ್ನೊಳಗೆ ಕರಗುವೆನ ನಿರ್ಮೋಹ ಕೊಡು ರಾಮ ರಘುರಾಮ ರಘುರಾಮ ರಘುರಾಮ
ರಘುರಾಮ ರಘುರಾಮ ರಘುರಾಮ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ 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 ರಾಮ.
ಎಲ್ಲಿಹುದೋ ರಾಮ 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 ರಾಮ. ಋತ ನೀನೆ ಋತು ನೀನೆ ಶ್ರುತಿ ನೀನೆ ಮತಿ ನೀನೆ ಗತಿ ನೀನೆ ಚ್ಯುತಿ ನೀನೆ ಆರಂಭ ಅಸ್ತಿತ್ವ ಅಂತ್ಯ ನೀ ರಾಮ ಪೂರ್ಣನೀ ಪ್ರಕಟನೀ ಆನಂದ ನೀ ರಾಮ ಹರ ನೀನೆ ಹರಿ ನೀನೆ ಬ್ರಹ್ಮ ನೀ ರಾಮ ಗುರು ನೀನೆ ಗುರಿ ನೀನೆ ಅರಿವು ನೀ ರಾಮ ರಘುರಾಮ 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 ರಾಮ ನಗುರಾಮ ನಗರಾಮ ಜಗರಾಮ ರಾಮ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ನಿಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ
ಋತ ನೀನೆ, ಋತು ನೀನೆ, ಶ್ರುತಿ ನೀನೆ ರಾಮ, ಮತಿ ನೀನೆ, ಗತಿ ನೀನೆ, ಚ್ಯುತಿ ನೀನೆ ರಾಮ, ಆರಂಭ ಅಸ್ತಿತ್ವ ಅಂತ್ಯ ನೀ ರಾಮ, ನಗರಾಮ ನಗರಾಮ ಜಗರಾಮ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ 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 ರಾಮ.
ರಾಮ ರಾಮ.
ಪಾನ್ಪಟ್ಟಿ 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 ಗೋಡೌನ್ ಮುಂದ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.